ಹಾಯ್, ನಮಸ್ಕಾರ ಸ್ನೇಹಿತರೆ. ಸೊಸೈಟಿ ಅಕ್ಕಿಯಿಂದ ರವೆ ಆಡಿಸಿ ಜರಡಿ ಹಿಡಿದು ಅದರಿಂದ ಹೇಗೆ ನಾವು ಮನೆಯಲ್ಲಿ ರವೆ ಉಪ್ಪಿಟ್ಟನ್ನು ತಯಾರು ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೆಗೆ ನಾವು ಏನು ಮಾಡಬೇಕು ಅಂದರೆ, ರವೆಯನ್ನು ಚೆನ್ನಾಗಿ ನೀಟಾಗಿ ಜರಡಿ ಹಿಡ್ಕೊಂಡು ಹುರ್ಕೊಬೇಕು. ಹುರ್ಕೊಂಡಿದ ನಂತರ ತರಕಾರಿ ಎಲ್ಲ ಹಚ್ಚಿಟ್ಕೊಬೇಕು. ತರಕಾರಿ ಹಚ್ಚಿಟ್ಕೊಂಡಿದ ನಂತರ ನೋಡಿ, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಬೇಕು. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಕರಿಬೇವು, ಈರುಳ್ಳಿ, ಹಚ್ಚಿಟ್ಕೊಂಡಿರ್ತಕ್ಕಂತಹ ತರಕಾರಿ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ, ಹಸಿಮೆಣಸಿನ್ಕಾಯಿ ಇವೆಲ್ಲವನ್ನು ಕೂಡ ನಾವು ಹಾಕಬೇಕು. ತರಕಾರಿ ಎಲ್ಲ ಸ್ವಲ್ಪ ಬೆಂದ ನಂತರ ಅದಕ್ಕೆ ನಾವು ನೀರನ್ನು ಸೇರಿಸಿದ್ದೀನಿ. ನಂತರ ಉಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಅಕ್ಕಿ ರವೆಗೆ ಸ್ವಲ್ಪ ಎಣ್ಣೆಯನ್ನು ನಾವು ಜಾಸ್ತಿ ಹಾಕೋದ್ರಿಂದ, ಅಂದರೆ ಸೊಸೈಟಿ ಅಕ್ಕಿಯಿಂದ ನಾವು ಏನು ಅಕ್ಕಿ ರವೆ ಆಡಿಸಿರ್ತೀವಿ, ಈ ರವೆಗೆ ನಾವು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕೋದ್ರಿಂದ, ಜಾಸ್ತಿ ಅಂದರೆ ಹೆಚ್ಚಿನದಾಗಲ್ಲ, ನಾವು ಮಾಮೂಲಿ ಉಪ್ಪಿಟ್ಟಿಗೆ ಏನು ಮಾಮೂಲಿ ಉಪ್ಪಿಟ್ಟು ತಯಾರು ಮಾಡಬೇಕಾದ್ರೆ ಏನು ಎಣ್ಣೆ ಹಾಕ್ತೀವಿ ಅದಕ್ಕಿಂತ ಸ್ವಲ್ಪ ಒಂದೆರಡು ಸ್ಪೂನ್ ಜಾಸ್ತಿ ಹಾಕಬೇಕು. ಇದರಿಂದ ರುಚಿ ಮತ್ತಷ್ಟು ಹೆಚ್ಚಾಗುತ್ತದೆ. ಚೆನ್ನಾಗಿ ತರಕಾರಿ ಬೆಂದ ನಂತರ ನೀರು ಕುದೀತಾ ಇದೆ. ಈಗ ನಾವೇನು ಮಾಡಿದ್ದೀನಿ, ರವೆಯನ್ನು ಹಾಕಿ ನೀಟಾಗಿ ಈ ರೀತಿ ಕೈ ಆಡಿಸ್ಬೇಕು. ಇದಕ್ಕೆ ನಾನು ಉಪ್ಪು, ಹಾಗೆಯೇ ಕೊತ್ತಂಬರಿ ಮತ್ತು ತುರಿದಿಟ್ಟಿರ್ತಕ್ಕಂತಹ ತೆಂಗಿನಕಾಯನ್ನು ಸೇರಿಸಿದ್ದೀನಿ. ಉರಿ ಸಿಮ್ಮಲ್ಲಿ ಇಟ್ಕೊಬೇಕು, ಚೆನ್ನಾಗಿ ಬೇಯಬೇಕು ಅದಕ್ಕೋಸ್ಕರ. ನೋಡಿ, ಇಷ್ಟು ತೆಳುವಿರೋದು ಹೇಗೆ ಗಟ್ಟಿಯಾಗುತ್ತೆ ಅಂತ. ನಾವು ರವೆನೇ ಗಟ್ಟಿಯಾಗೋ ಥರ ನಾವು ಹಾಕಬಾರ್ದು. ನೋಡಿ, ಸಾಕು. ಈಗ ಚೆನ್ನಾಗಿ ಒಂದು 10 ನಿಮಿಷ ಬಿಟ್ಬಿಟ್ರೆ ಉಪ್ಪಿಟ್ಟು ರೆಡಿಯಾಗೋಗುತ್ತೆ. ಈಗ ಪ್ಲೇಟ್ ಮುಚ್ಚಿಬಿಡೋಣ. ಈಗ ನೋಡಿ, ಪ್ಲೇಟ್ ಮುಚ್ಚಿ 5 ನಿಮಿಷ 10 ನಿಮಿಷ ಬಿಟ್ಟ ನಂತರ ಉಪ್ಪಿಟ್ಟು ರೆಡಿಯಾಗಿದೆ. ಸೊ ಈ ರವೆ ಉಪ್ಪಿಟ್ಟು ತಾವೆಲ್ಲರೂ ಕೂಡ ತಮ್ಮ ಮನೆಯಲ್ಲಿ ತಯಾರು ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ. Thank you.